ಪೊರ್ತು ಪೊರ್ತು ಕೊಂಚ ಒಣಸು ಕೊರ್ನ ಅಂಡು ಮಾತೆರೆಗ್ಲ. ಅಂಡ ಇನಿ ಈತ ಪೂರ ಸಮಾಜ ಸಮಾಜಡು ಅನಾಚಾರಗಳು ಆವಂದಿಪ್ಪುಣದಾಯಗದ ಬಂಡ ಪೊರ್ತು ಪೊರ್ತುಗು ಒಣಸು ಕೊರಂದೆ ಅತ್ತು ಪೊರ್ತು ಪೊರ್ತುಗು ಮನಸ್ಸಿಗೆ ಹೋಗಿ ಕೊರಡ ಐನು ಕೊರ್ತುಜ. ಪೊರ್ತು ಪೊರ್ತುಗು ಮನಸ್ಸುಗ್ಲ ಎಂಚಿನ ಕೊರಡು ಐಕೆ ಒಣಸು ಹಾಳಾಣದಂಡ ಫುಡ್ ಪಾಯ್ಸನ್ ಆಪುಂಡು, ಮನಸ್ಸು ಹಾಳಾಣದಂಡ ಇಡೀ ಜೀವನನೇ ಪಾಯ್ಸನ್ ಆಪುಂಡು. ಐಕಿನೇ ಐನು ವರ್ಷದ ಬಾಲದ ಮಿತ್ತ ಅತ್ಯಾಚಾರ, ಪ್ರೀತಿ ಪ್ರೇಮ ಅಂದು ಕೊಲೆ, ಅತ್ತಂದಾಂಡ ಬುಕ್ಕಿಗೆ ಫೇಸ್ ಮಲ್ಪಣ ಪ್ರಾಯಡು ಜೋಕುಲು ಫೇಸ್ಬುಕ್ಕುಡು, ಅಪ್ಪಮ್ಮನ ಲೋಡು ಡೌನ್ ಮಲ್ಪಣ ಬಿಡ್ದು ಡೌನ್ಲೋಡು, ಸೆಟಪ್ ಆಪಣ ಪ್ರಾಯಡು ಅಪ್ಸೆಟ್ ಇಂದು ಪೂರ ದಾಯಕ ಒಂದುಂಡು ಬಂಡ ಮನಸ್ಸಿಗೂ ಆವಾ ಕೊರ್ಪುಣ ಪೊರ್ತುಡು ನಮ್ಮ ಕೊರೊಂದಿಜ್ಜ ಮಲ್ಲಕ್ಲು ಖಾಲಿ ದೇಹದ ಬೆಳವಣಿಗೆ ಆಪುಂಡು. ಐಕಿನಿ ಸತ್ಯ ಸಾರಾಮಣಿ ತುಲೆ ಪುದರೆ ಉಂಡು ಸತ್ಯಡು ನಡಪುಣಂಚಿನ ಒಂಜಿ ಸಾರ ಇತ್ತನಂಚಿನ ಜೀವನ ನಮ್ಮ ಆವಡು ಅಪಗ ನಮ್ಮ ಮಣಿತ ಲೆಕ್ಕ ಒಂಜಿ ಬೊಲ್ಪು ಕೊರ್ರ ಸಾಧ್ಯ ಆಪುಂಡು ಪಣ್ಪುಣ ಸತ್ಯ ಸಾರಾಮಣಿತ ಒಟ್ಟು ಅರ್ಥ. ಸತ್ಯ ಸತ್ಯಡು ನಡತರಂದಾಂಡ ಆ ಜೀವನದ ಸಾರನ ತೆರಿತೊಂದು ಬೊಕ್ಕ ನಮ್ಮ ಜೀವನ ಮಣಿತ ಲೆಕ್ಕ ಬೊಲ್ಪು ಕೊರಡು ಐಕ ಸತ್ಯ ಸಾರಾಮಣಿ ಪಣ್ಪುಣಂಚಿನ ಪುದಾರ್. ಒಂಜಿ ಇಲ್ಲು ಕಟ್ಟನಾಗ ನಮ್ಮ ಇಂಚಿನವಳು ಸಿಟ್ ಔಟ್ ಆವಡು, ಇಂಚಿನವಳು ಹಾಲ್ ಆವಡು, ಇಂಚಿನವಳು ದೇವರ ಕೋಣೆ ಆವಡು, ಒಂದು ಪೂರ ಲೆಕ್ಕ ಪಾಡದು ಇಂಜಿನಿಯರ್ಡ ಪ್ಲ್ಯಾನ್ ಮಲ್ತಿಪ್ಪು ಅವು ಆವಡು ಒಂದು ಆವಡು. ಆಂಡ ಅಂಚನೆ ಒಂಜಿ ಊರ್ದ ಹವಲ್ದಾರ ಬೆಟ್ಟುಗು ಈ ಸತ್ಯಸಾರಾಮಣಿ ಈ ಸಾನ್ನಿಧ್ಯಲು ಹೋಗುಂಡ ಅವು ಒಂಜಿ ಇಲ್ಲಿಗೆ ದೇವರ ಕೋಣೆ ಇತ್ತು ಲೆಕ್ಕ. ನಮ್ಮ ಊರುಡೊಂಜಿ ದೇವಸ್ಥಾನ ದೇವಸ್ಥಾನ ಪೂರ ದಾಯ ಬೋಡೊಂದು ಬಂಡ ಒಂಜಿ ದೇವರ ಕೋಣೆ ಇತ್ತು ಲೆಕ್ಕ. ಅಡೆ ಭಕ್ತಿಡು ಬರೋಡು ಐಕೆ ದೇವಸ್ಥಾನಗಳ ಬಣ್ಣಗಾವಡು ಭಜನಾ ಮಂದಿರಗ ಬಣ್ಣಗಾವಡು ರಡ್ಡು ವಿಷಯನ ಪಿದಾಯ್ದು ಇದು ಬರೋಡುಗೆ ರಡ್ಡು ವಿಷಯ ಅತ್ತು ಮೂಜಿ ವಿಷಯ ಪಿದಾಯ್ದು ಇದು ಬರೋಡು ಅನ್ಪೇರು. ಒಂಜಿ ಪ ಪದವಿ, ಒಂಜಿ ಪಾದರಕ್ಷೆ, ಬೊಕ್ಕೊಂಜಿ ಪಕ್ಷ. ಈ ಮೂಜೆನ ಬಿಡ್ದು ನಮ್ಮ ದೇವಸ್ಥಾನದವಳ ಇಲ್ಲ ಮಂದಿರದವಳ ಇಲ್ಲ ಬರೋಡು. ತೇಪಂಡ ದೇವರಿಗೆ ಅವು ಮೂಜಿಲಾಗತ್ತೆ ಹೆಚ್ಚಿ ಪದವಿ ಬೊಡ್ಚಿ ಪಾದರಕ್ಷಣೆ ಅಂತೂ ಪಿದಾಯ್ದು ಬರ್ಪ ನಿನ್ನ ಪಕ್ಷನ್ಲ ಮರೆತದು ಮೂರೆನ್ಲ ಬುಡ್ದು ಸೀದ ಇಡೆಗೆ ಬಲ ಆತನಗ ನಿಕ್ಕಿಯನ್ನ ಎಡ್ಡೆ ಮಲ್ಪುವೆ ತೇಪಂಡ ಪೂರ ಕೊರ್ನಾನೇನು. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಮೂಜಿರತ್ತ ಬಿಲ್ವ ಪತ್ರೆ ಕೊರಂದಾಂಡ ಈಶ್ವರನ ಗಣಕ್ಕುಳ್ಳ ಈಶ್ವರಳ ಸಂತೃಪ್ತಿ ಆಪೆರು. ಹೌದಯ ಮೂಜಿ ಇರತ್ತ ಬಿಲ್ವ ಪತ್ರೆ ಅವಡು ಮಲ್ಲ ಇರಂದಾಂಡ ಉಪ್ಪೊಳಿಗೆ ದಂಡು ಬಾರೆ ದಂಡು ಮೂಂಡಿ ದಂಡು ಐನ್ ದಿವಳಿ ಅತ್ತ ಹೌದಯ ಮೂಜಿ ಇರತ್ತ ಅವಡು ಐಕ್ ಪೂರ ಅರ್ಥ ಉಂಡು. ಮೂಜಿ ಇರದಾಯಗಂದು ಬಂಡ ಪಾಪ ಭೀತಿ ದೈವ ಪ್ರೀತಿ ಸಂಘನೀತಿ. ಪಾಪದ ಕೆಲಸ ಮಲ್ಪ ಅಂಡ ಪೋಡಿಪು ಮಗ ಬೇತದಾಲ ಮಲ್ಲ ಎಜುಕೇಶನ್ ನಮ್ಮ ಜೋಕ್ಲೆ ಕೊರಡೊಂದು ಇಜ್ಜಿತ್ತೆ. ಈ ಮೂಜಿ ವಿಷಯ ಕೊರ್ಜಿಂದಾಂಡ ಏತ ಮಲ್ಲ ಎಜುಕೇಶನ್ ಕೊರ್ದಲ ಪ್ರಯೋಜನ ಇಜ್ಜಿ, ಗುಡ್ ಫಾರ್ ನಥಿಂಗ್. ಪುಸ್ತಕದ ಬದನೆಕಾಯಿ ಆಪುಂಡು. ಐಕೆ ಪಾಪ ಭೀತಿ ಪಾಪದ ಕೆಲಸ ಮಲ್ಪ ಅಂಡ ಪೋಡಿಪು ಮಗ. ದೈವ ಪ್ರೀತಿ ದೇವರನ್ನು ಪ್ರೀತಿಡು ನಂಬು. ಸತ್ಯಸಾರಮಣಿ ನಾವಡು ಗುಳಿಗ ದೈವರ ನಾವಡು ಎಂಚಿನ ದೈವ ನೆತ್ತಿನ ಪ್ರೀತಿಡು ನಂಬು, ಪೋಡ್ತು ನಂಬೊಡ್ಚಿ. ನಮ್ಮ ಜೋಕ್ಲೆಗೆ ಮಲ್ಪಣ ಒಂಜಿನ ತಪ್ಪಂಜಿನ ಮಂಡ ದೈವ ದೇವರ ಬಂಡ ಪೋಡಿಪಾವಣೆ ಪೋಡಿಪ್ಪುದು ನಂಬುನಕ್ಲೆಗೆ ದೇವರು ಈತ ನಟ ತೆಗೆದಿಜ್ಜೇರು, ಪ್ರೀತಿಡು ನಂಬುನಕ್ಲೆಗೆ ಮಾತ್ರ ದೇವರ ತೆಗೆದಿನೆ. ಐಕೋಸ್ಕರ ದೇವರನ್ನು ಪ್ರೀತಿಡು ನಂಬು.
ಪಾಪ ಭೀತಿ, ದೈವ ಪ್ರೀತಿ, ಸಂಘ ನೀತಿ. ನಮ್ಮ ಮಾತೆರ್ಲ ಒಂಜೇ ಪಣ್ಪುಣಂಚಿನ ನೀತಿ ಇದ್ರೆ ನೀನು ಮಾನವ ಜಾತಿ, ಇಲ್ಲದಿದ್ರೆ ಹುಚ್ಚು ಕೋತಿ. ಈ ಜೋಕುಲ್ದ ಎಟ್ಟಿ ಚೇರ ತಿರ್ಗದ್ದಿ ಒಂದುಲ್ಲ ಅಕ್ಲನ ಕಾರ್ಯಕ್ರಮ ವಿನಿ ಉಂಡದಾನೆ ಅವಳು ಅಪ್ಪೆದೊಡಿ ಅವೇ ಹೆಚ್ಚೋಕ್ ಲೈನ್ ದಿತ್ತಿ ಇಂಚಿ ಮಗ ಇಂಚಿ ಮೋಣ ಇಂಚಿಗೆ ನಮ್ಮ ಕಾರ್ಯಕ್ರಮ ಇಂಚಿ ಅಪ್ಪೆಕ್ ಬೊಕ್ಕ ಅಂಚಾದು ಅವ ಅಕ್ಲ ಅಂಜಿ ಆಟ ಅಕ್ಲೆ ಗಂಜಿ ಜೋಕುಲು ಬಂಡ ಅಚ್ಚಿ ಐಕೆ ಪಣ್ಪುಣೆ ಐಕೆ ಕಲ್ಮಶ ಗೊತ್ತಿಜ್ಜಿ ನಮ್ಮ ಮಾತ್ರ ನಂಗೆ ಗೊತ್ತುಂಟು ಬ್ರಹ್ಮಕಲಶ ಮೂಲಿಂಚಿ ಇತ್ತನ ದೈವಲುಲ್ಲ ಪೂರ ಗೊತ್ತಿತ್ತು ಗೊತ್ತಿತ್ತದೆ ಅನ್ಯಾಯ ಮಲ್ಪುಣಿ ನಮ್ಮ ಮಲ್ಲಕ್ಲಿ ಜೋಕ್ಲಿಗೆ ಪಾಪ ಗೊತ್ತಿಜ್ಜಿ ಐಕೆ ನಮ್ಮ ನಿದಾನ ಮಲ್ಪುಣೆ ಮಂಡ ಪ್ರೈಮರಿ ಶಾಲೆದ ಪಾಠ ಬುಕ್ಕುಡು ಕೊರ್ಪುಣೆ ಗಿಡ ನೆಡಿ ಗಿಡ ನೆಡಿ ಗಿಡ ನೆಡಿ ಇದೇ ಬಂಡ ಮಲ್ಲ ನಡ್ದೊಕ್ಕ ಕಡ್ಪು ಎಂಕ್ಲು ಎಂಕ್ಲು ಕಡ್ಪೇರ ನಿಕ್ಲು ನಡ್ದು ನಡೆದು ಕೊರ್ಲಿ. ಅದಕ್ಕೋಸ್ಕರ ಮಕ್ಕಳಿಗೂ ದೇವರಿಗೂ ಭೇದವಿಲ್ಲ. ಐಕಿನಿ ಮನಸ್ಸಿಗೆ ಕೊರ್ಪುಡಾಯನ ಅಂಚಿನ ಅಪಗಪಗ ನಮ್ಮ ಕೊರೊಂದಿಜ್ಜಿಂದಾಂಡ ಇನ್ನಿದಾನ ಆತಂದ್ರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಗಣಿತ, ವಿಜ್ಞಾನ, ಸಮಾಜ, ಕನ್ನಡ ಈತ ಮಾತ್ರ ಎಜುಕೇಶನ್ ಅಂದ್ರೆ ನಮಗಿರುತ್ತೊಂದ. ನನ್ನತ ಜೋಕ್ಲಿಗೆ ಬೋರ್ಡೇನ ಜೀವನ ಶಿಕ್ಷಣ, ಜೀವನದ ಎ ಬಿ ಸಿ ಡಿ ಬಂದುಲೆ, ಜೀವನದ ಎ ಬಿ ಸಿ ಡಿ ತುಲೆ, ಎರಡನೇ ಅಕ್ಷರ ಇಂಗ್ಲೀಷ್ ಬಿ, ಬಿ ಪಂಡ ಬರ್ತ್ ಪುಟ್ಟದಾತನ ಮಗಾಯಿ, ನಾಲ್ಕನೇ ಅಕ್ಷರ ಡಿ, ಡಿ ಪಂಡ ಡೆತ್ ಸೈಯರ ಉಂಡು, ನಡುಟು ಸೀದಿ ತೆರೆದಾಯೇ ಚೂಸು ಮಲ್ಪು ನಿನ್ನ ಲೈಫ್ನು, ಚಾಯ್ಸ್ ಮಲ್ಪು ನನ್ನ ಲೈ ನಿನ್ನ ಲೈಫ್ನು, ಚೂಸು ಮಲ್ಪುನಲ್ಲ ಚಾಯ್ಸ್ ಮಲ್ಪುನಲ್ಲ ರಡ್ಡ ಅವಕಾಶ ದೇವೇರ ನಂಗೆ ಕೊಟ್ಟು ಕೊರ್ದಿತ್ತೇರು. ಐಕ್ಕೋಸ್ಕರ ಆ ಚೂಸ್ ಮಲ್ಪುನಲ್ಲ ಚಾಯ್ಸ್ ಮಲ್ಪುನ ಅವಕಾಶ ನಮ್ಮ ಜೋಕ್ಲಿಗೆ ನಮ್ಮ ಕೊರು. ಜಾತಿ ನೀತಿಲು ಪೂರ ನಮನೆ ಮಲ್ತೊಂದನ ಇಂಚಿ ಏರ್ಲ ಅರ್ಜಿ ಬಾಡ್ದು ಪುಟ್ಟದನ್ನ ಕ್ಲಿಜ್ಜಿರ್ ಒಂಜಿ ನವಿಲ್ದ ಚಿತ್ರ ಬುಡುಪಾಟ ಪಿತ ಪಂಡಂದಾಂಡ ಒರಿ ಕಾರಡ್ದು ಸುರು ಮಲ್ಪುವೆ, ಒರಿ ತರೆಡ್ದು ಸುರು ಮಲ್ಪುವೆ, ಒರಿ ರೆಕ್ಕೆಡ್ದು ಸುರು ಮಲ್ಪುವೆ. ಆಯನ ಉದ್ದೇಶ ನವಿಲುದ ಚಿತ್ರ ಪೂರ್ತಿ ಮಲ್ಪುಣತ್ತಂದೆ ಒಲ್ತು ಸುರು ಮಲ್ತೆ ಎಂದು ಲೆಕ್ಕತ್ತು. ಐಕೆ ನರಮಣಿಯನ ಜನ್ಮನಂಕ ಕೊರ್ನೆ ಈ ವಾ ಜಾತಿಡೇ ಪುಟ್ಟು ಮಗ ಆಂಡ ನಿನ್ನ ಜೀವನದ ಸಾಕ್ಷಾತ್ಕಾರ ಇಂಚಿನ ಬರ್ತ್ ಡೆತ್ತದ ನಡುಟು ಒಂಜಿ ಸೀದೀತೆ ಚೂಸು ಮಲ್ಪು ನಿನ್ನ ಲೈಫ್ನು. ಎಡ್ಡೆ ಆವಡಂದಾಂಡ ಎಡ್ಡೆ ಆಲ, ಹಾಳ ಆವಡಂದಾಂಡ ಹಾಳ ಆಳ. ಬೇತೆ ವೈಕಾಂಡಲ ಉಂಡ ತುಲೆ ಜವಾಬ್ದಾರಿ, ಬೇತೆ ವೈಕಾಂಡಲ ಎ ಟಿ ಎಂ ಕಾರ್ಡ್ ಉಂಡ, ಬೇತೆ ವೈಕಾಂಡಲ ಪೊಲೀಸ್ ಸ್ಟೇಷನ್ ಉಂಡ, ಬೇತೆ ವೈಕಾಂಡಲ ಒಂಜಿ ಆರೋಗ್ಯ ಕೇಂದ್ರ ಒಂಜಿ ಇಪ್ಪು ಅತ್ತಂದೆ ಬಾಕಿದ ಪೂರಾ ವ್ಯವಸ್ಥೆಲ ದೇವಿಯರ ಕೊರ್ನೆ ನರಮಣ್ಯಗೆ ಮಾತ್ರ ಕೊರ್ನೆ. ಐಕೆ ನರಮಣ್ಯನ ಜನ್ಮಗು ಬತ್ತ ನಡೆದು ಬಕ್ಕ ನಮ್ಮ ಬಜೀ ಮಾರ್ಕ್ ಮಾರ್ಕ್ ಕಾಮನ್ ಸೆನ್ಸ್ ಬೋರ್ಡ್ಗೆ ಜೋಕ್ಲಿಗೆ ಜೀವನದ ಪುಣೆಂಚ ಅಂದು ಗೊತ್ತಿ ಪೋಡಿಗೆ. ಪತ್ತನೇ ಕ್ಲಾಸ್ ಟೀಚರ್ ಬರ್ತದೆ ನೆರಿಯರಿಗೆ ಜೋಕ್ಲಿಗೆ. ಭಾಷೆ ಇಲ್ಲದ ಪ್ರಾಣಿಗಳು. ಐದು ವರ್ಷದಿಂದ ಕ್ವಶನ್ ಪೇಪರ್ ನಾನು ರಿವಿಷನ್ ಮಾಡ್ತಾ ಇದ್ದೇನೆ. ಪ್ರತಿ ವರ್ಷ ಕನ್ನಡದಲ್ಲಿ ಪ್ರಬಂಧ ಯಾವುದು ಬರ್ತಾ ಉಂಟು? ತೆಂಗಿನ ಮರ ಬರ್ತಾ ಉಂಟು, ಹೌದಾ? ಸಂಕಟವ ನಿಮಗೆ ಕಲೀಲಿಕ್ಕೆ? ಈ ವರ್ಷವು ತೆಂಗಿನ ಮರ ಬಂದರೆ ನಿಮಗೆ ಹತ್ತು ಮಾರ್ಕು ಸಿಗ್ಲಿಲ್ವ ಧರ್ಮಕ್ಕೆ? ಜೋಕುಲಾಣಿ ಸೀದಾ ಬೂಕುದೀನಿ ತಾರದ ಮುದೆಲಿಗೆ ಹೋಯ್ನಿ ಪೂರ ಮುದೆಲ್ಗೆ ಹೋದ್ರೆ ಆ ಪುಸ್ತಕ ಪತ್ತೊಂದು ಶುರು ಮಾಡ್ತಾರೆ. ಚಪ್ಪರಿಂಗೆ, ಚೆಂಡೆಲು, ಬೊಂಡ, ಬಣ್ಣಂಗಾಯಿ, ಕೊತ್ತಲಿಂಗೆ, ಮಡಲು, ಚೀಂಕ್ರು, ಚಿಪ್ಪು, ಚಿಪ್ಪಿ, ಮುಂಗೆ ಪೂರ ಕಲ್ತದಾಂಡು ಮಣದನಿ ಪರೀಕ್ಷೆದ ಹಾಲ್ಗೆ ಪೋನಾಗ ಕೈ ಭಾಷೆ ತಂದುಲಿಗೆ ತೆಂಗಿನಕಾಯಿ ಊರ ಕಲ್ತದ ಕ್ವಶನ್ ಪೇಪರ್ ಬುಡುಪ ತೂಪೇರು ಕುದುರೆದ ಬಗ್ಗೆ ಒಯ್ ಪೂರ ಪ್ಯಾಚ್ ಜೋಕುಲು ಕಲ್ತನೆ ಒಂಜೇನಿ ಪೊಕ್ಕ ಕೈ ಭಾಷೆ ತಂದುಲ್ಲೆರಿಗೆ ತೆಂಗಿನಕಾಯಿ ಕುದುರೆ ದಾಯ್ತ ಅನ್ಪುಣಿ ಒರಿ ಸೀರಿಯಸ್ ಅದು ಬರೆ ಒಂದುಲ್ಲಿ ಹೇ ಬರೇನೈತೆ. ಕುದುರೆ ನಾಲ್ಕು ಕಾಲಿನ ಪ್ರಾಣಿ, ಕುದುರೆ ಭಾರಿ ವೇಗವಾಗಿ ಓಡ್ತದೆ, ಕುದುರೆಗೆ ಹುರುಳಿಯನ್ನು ತಿನ್ನಿಸುತ್ತಾರೆ, ಕುದುರೆ ದೊಂಕಿದ್ರೆ ഞಟಕ ಸತ್ತೇ ಹೋಗ್ತದೆ, ಅಷ್ಟು ಸ್ಟ್ರಾಂಗ್ ಉಂಟು ಅದರ ಕಾಲು. ಕುದುರೆಗೆ ಗಾಡಿಯನ್ನು ಕಟ್ಟಿ ಓಡಿಸ್ತಾರೆ, ಕುದುರೆಯ ರೇಸ್ ಮಾಡ್ತಾರೆ. ಕುದುರೆ ಕಂಡಾಬಟ್ಟೆ ವೇಗವಾಗಿ ಓಡಬಾರ್ದಾದರೆ ತೆಂಗಿನ ಮರಕ್ಕೆ ಕಟ್ಟಿ. ತೆಂಗಿನ ಮರ ಎಂದರೆ ಶುರು ಮಲ್ತಿ ಚಪ್ಪರಂಗೆ ಚೆಂಡೆಲು ಬೊಣ್ಣಂಗಾಯಿ ಬೊಂಡ ಇತಿ ಮುಂಗೆ ಮುಗಿನಾಯನ ಪ್ರಬಂಧ. ಆ ಗೊತ್ತುಂಟು ಇಡೀ ಪ್ರಬಂಧ ಓದಂಡ ಮೇಕಲು ಇಡೀ ವರ್ಷ ಪೇಪರ್ ದಿದ್ದ ಅಂದು ನಾಲ್ ಲೈನ್ ಎಟ್ಲ ಕುದುರೆ ಉಂಡೆನ್ನ ಪಾಸ್ ಆಪಣಂದು ನಣತ ಜೋಕ್ಲಿಗೆ ಪಡೈನ ಸಾಮಾನ್ಯ ಜ್ಞಾನ. ಈ ಸಾಮಾನ್ಯ ಜ್ಞಾನ ಜ್ಞಾನನ ಶಿಕ್ಷಣ ಕೊರ್ದು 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 ಐಕಿನಿ ಬಣೊಂದುಲ್ಲೇರು ಅಮಸರ ಮಲ್ತೊಂದುಲ್ಲ ನಮ್ಮ. ಇನಿ ಅಪ್ಪಮ್ಮನ ಅಮಸರಡದೆ ಜೋಕುಲು ಸಾದಿ ತಪ್ಪುಣೆ. ಬೇಗ ಬೇಗ ಕಲ್ಪೊಡು, ಬೇಗ ಬೇಗ ಮಾರ್ಕ್ ತಿಕ್ಕೊಡು, ಬೇಗ ಬೇಗ ಮದುವೆ ಆವಡು, ಬೇಗ ಬೇಗ ಬೇಲೆ ತಿಕ್ಕೊಡು, ಬೇಗ ಬೇಗ ಡೈವರ್ಸ್ ಆವಡು, ಬೇಗ ಬೇಗ ಸೈಯೋಡು. ಅವು ಬಡ್ಚಿ ನಾನು ಅಂಡೇರು ಅಮಸರ ಮಲ್ತದೆ ಈತ ಜೋಕುಲು ಸೋಪುಣೆ ಬಾಲ್ಯನ ಪ್ರಕೃತಿ ಅನುಭವಿಸಾರ ಬಿಡ್ಲೆ. ಆಯ್ನಾತು ಗೊತ್ತಿಪ್ಪಡು ಪ್ರಕೃತಿ ಚೇರಂಟೆ ಎಂಚಿನ, ಕುರುವಾಯಿ ಎಂಚಿನ, ಉಮಿಲಿ ಎಂಚಿನ, ಮೊಂಟೆ ಎಂಚಿನ ಗೊತ್ತಿಪ್ಪಾಡು. ಇನಿ ಮಲ್ಲ ಮಲ್ಲ ಪೇಂಟದ ಶಾಲದ ಜೋಕುಲು ಮೊಂಟೆನ ಕುರುವಾಯಿನ ಸಮೇತ ಗೂಗಲ್ಡಿಗೆ ಉಣ್ಣಿ. ಹಲೋ ಗೂಗಲ್ what is ಮೊಂಟೆ ಕರೆಕ್ಟ್ ಕೇಂಡ ಮೊಂಟೆ ತೋಚ್ಪೌಂಡು ಜಿನ ಒಂಟೆ ತೋಚ್ಪೌಂಡು ಬಂಡ ಗೊತ್ತಿಜ್ಜಿ, ಪ್ರಾಕೃತಿಕ ಜ್ಞಾನನೇ ಗೊತ್ತಿಜ್ಜಿ. ದಯೆ ಮೂಜರ ವರ್ಷಡೆ ಅಮಸರ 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 ಅದು ಸೇರ್ಸಾಂಡು ಬಾಯ್ಪಾಟ ಮಲ್ಪುಂದು ಬಂಡುಂಡು. ಬಿತ್ತೆ ಮೂಜರ ವರ್ಷಡು ಸುಳ್ಳು ಸುಳ್ಳುದನೇ ಪದ್ಯಲಿ ಪುಣೆ. Johnny Johnny yes papa, eating sugar no papa, telling lies no papa, open your mouth hey hey hey. ಬಾಯ್ಡು ಸಕ್ಕರದಿ ಒಂದು ಸುಳ್ಳು ಬಂಡ್ರ ಕಲ್ಪಾದು ಕಲ್ಪಾದು ಮಲ್ಲ ಪುಣ್ಯ ಜೋಕುಲು ಪೂರ ಮೊಬೈಲ್ ಪೂರ ಲಾಕ್ ಮಾಡ್ತದೆ ಸುಳ್ಳು ಮಲ್ತದ ಈತ. ಐಕೆ ಪಣ್ಪುಣಿಯ ಸಹಜವಾದ ಹೊರ ಬಾಲ್ಯ ತಿಕ್ಕುಣೆ ಬಂದುಲೆ ನಂಗೆ ನಮ್ಮ ಬಾಲ್ಯ ನೊಂಜಿ ನೆಂಪು ಮಲ್ಪುಗ ನಮಕದಲ್ಲ ಒತ್ತಡ ಕೊರ್ತೆರ ಹಿರಿಯಾಕ್ಲು. ಭಜಕ್ರೆಗ್ಲೆ ತಂದು ಪೋಯ್ನೆ, ಕಂಡಗ್ಲೆ ತಂದು ಪೋಯ್ನೆ, ತೋಟಗ್ಲೆ ತಂದು ಪೋಯ್ನೆ, ಗುಡ್ಡೆಗ್ಲೆ ತಂದು ಪೋಯ್ನೆ ಅತ್ತಂದೆ. ಈ ಮೂಜರೆ ವರ್ಷಡೆ ಮಗ್ಗಿ ಬಾಯ್ಪಾಟ ಮಲ್ಪೊಂದು ಬಂಡದಿಪ್ಪ, ಬೊಗ್ಗಿಗೆ ನುಪ್ಪು ಪಾಡೊಂದು ಬಂಡದಿಪ್ಪ ಆತಿ. ಕಲ್ಪು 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 ಎಂಚಿ ಕರ್ಮ ಕಲ್ಪು. ಅಪ್ಪಮ್ಮ ಅಪ್ಪನ ಸೆರಂಗ ಬತ್ತೊಂದು ಅಮ್ಮೆರು ಬೇಲೆಗೆ ಪೋನಾಗ ಒಟ್ಟಿಗೆ ಪೋದು ಮಣ್ಣು ರಾಸಿಟ್ಟು ಬೂರ್ದು ಬೂರ್ದು ನಮ್ಮ ಜೋಕ್ಲಿಗೆ ಇಮ್ಯುನಿಟಿ ಪವರ್ ಎಡ್ಡ ದಿಂಜಿದಿತ್ತುಂಡು. ಹತ್ತೊಂಬತ್ತನೇ ಇಸ್ವಿಡು ನಮ್ಮನ್ನ ಕಾತನೆ ನಮ್ಮ ಬಾಯ್ ಫ್ರೆಂಡ್ ಅತ್ತು, ಫೇಸ್ಬುಕ್ ಫ್ರೆಂಡ್ ಅತ್ತು, ನಮ್ಮ ದುಡ್ಡು ಅತ್ತು, ಇಮ್ಯುನಿಟಿ ಪವರ್ಲ ಹ್ಯುಮ್ಯಾನಿಟಿ ಪವರ್ಲ ಅಂದು ರಡ್ಡು ಮಾತ್ರ ನಮ್ಮನ್ನ ಕಾತನೆ ಅತ್ತಂದೆ ಬೊಕ್ಕ ಓಲ ಕಾತಿಜ್ಜಿ, ನಮ್ಮ ಪದವಿಲ ಕಾತಿಜ್ಜಿ, ನಮ್ಮ ಪೊರ್ಲುಲ ಕಾತಿಜ್ಜಿ, ಓಲ ಕಾತಿಜ್ಜಿ. ಅವಾಗ ನನ್ನ ಜೋಕ್ಲಿನ ಅಂತರಂಗಡು ಗಟ್ಟಿ ಮಲ್ಪೋಡು. ಇತ್ತೆ ಜೋಕ್ಲಿನ ಬದುಕೆರೆ ಉಡುಪುಣೆ ಒರ್ಮನೆ ಕ್ಲಾಸ್ ಮುಟ್ಟ ನಮ್ಮ ಪತ್ತನೆಗೆ ಬತ್ತಿ ಬೆಟ್ಟಿಗೆ ಹಾಕ್ಲಿಕ್ಕೆ ಜಾತ್ರೆ ಅಜ್ಜಿ, ನೇಮಜ್ಜಿ, ಬ್ರಹ್ಮಕಲಸಜ್ಜಿ, ಕೋಲಜ್ಜಿ. ಈ ವರ್ಷ ಟೆಂತ್ ಆ ಈ ವರ್ಷ ಟೆಂತ್ ಆ ಈ ವರ್ಷ ಟೆಂತ್ ಆ ಎಂಚಿನ ಆ ಮತ್ತು ಟೆಂತ್ ಒಂಜಿ ಅಂಡ ಮುಗಿಂಡ ಟೆಂತ್ದ ಒಂಜಿ ಮಾರ್ಕ್ ಬತ್ತೊಂದು ಇಡೀ ಜೀವನದ ಪೆರಾಪುಂಡು, ಪಿ ಯು ಸಿದ ಒಂಜಿ ಮಾರ್ಕ್ ಬತ್ತೊಂದು ಇಡೀ ಜೀವನದ ಪೆರಾಪುಂಡು. ಐಕೆ ನಣತ ಜೋಕ್ಲಿಗೆ ಬರೋಡು ಮಾರ್ಕ್ ನಾಲ್ಕು ಕಮ್ಮಿ ಅಂಡಲ ತೊಂದರೆ ಬಾಲೆ ರಿಮಾರ್ಕ್ ಬರನ್ಲೆಕ್ಕ ನಿನ್ನ ಜೀವನ ಒಂಜಿ ಪೊರ್ಲುಡೆ ತೂವಣು ಪೊರ್ಲುಡೆ ಬೆನ್ಲ ಸಂಪಾದನೆ ಮಲ್ಪು ನಿನ್ನ ಜೀವನ ಧರ್ಮನು ಪಾರಿಸಲ ತಂದೆ ಈ ಮಾರ್ಕದ ಸರ್ಟಿಫಿಕೇಟ್ ಮಲ್ ಮಲ್ತೊಂದು ಕೆಲವು ಅಪ್ ಜೋಕುಲು ಮಲ್ತನ ಬೇಲೆಡು ಅಪ್ಪಮ್ಮೆ ತರದೆರ್ತು ತುಯ್ಯರಜ್ಜಿ ಈ ಮಾರ್ಕ್ ಲಿಸ್ಟ್ನ ಎರೆಗೆ ತೋಜಿಪಾವಣೆ ನಮ್ಮ ಐಟೊಂಜಿ ಬೇಲೆ ತಿಕ್ಕು ಮಾರ್ಕಡೊಂಜಿ ಬೇಲೆ ತಿಕ್ಕು ಬೇಲೆಡೊಂಜಿ ನೋಟು ತಿಕ್ಕು ರಡ್ಡಲ ಕಾಕಾಜಿ ಆಂಡ ಇನಿ ದಾನೆ ಒಂದುಂಡು ವಿದೇಶಡ್ ಬೋದು ಕೋಟಿಗಟ್ಟಲೆ ಸಂಪಾದನೆ ಮಲ್ತೊಂದಿತ್ತು ಈಗ ಸಂಪಾದನೆ ಮಲ್ತೊಂದು ಇಪ್ಪನಿಗೆ ಅಮ್ಮೇರು ಫೋನ್ ಮಲ್ತೇರಿಗೆ ಅಪ್ಪೆ ಗುಸಾರಿಜ್ಜಿ ಮಗ ಹೊರ ಬತ್ತು ತೂದು ಬೋಪನ ಪರಪುಜಿ ಮಗ ಅಪ್ಪ ಏತು ಲಕ್ಷ ಬೋಡು ಗಿಂಡಿ ಏತೋ ಲಕ್ಷ ಪಂಡೇರು ಬ್ಯಾಂಕಿಗೆ ಪಾಡಿಯೇ ಅಪ್ಪೆಗೆ ಮರ್ದಾಂಡು ಅಪ್ಪೆ ಬದುಕುಜೇರು ಅಪ್ಪೆ ಸೈತೇರು ಅಮ್ಮೇರು ಪಂಡೇರಿಗೆ ತುಲ ಮಗ ಒರಿಯ ಮಗೆ ಇಪ್ಪುಣೆ ಸೂಗೊರಿಯರೆ ಮಗಕ್ಕೆ ಮಾತ್ರ ಹಕ್ಕಿಪ್ಪುಣೆ ಹೊರಬತ್ತ ಅಪ್ಪನ ಪುಣಕ್ಕು ಸೂಕೊರ್ದು ಬೋಪಣ ಬಣ್ಣಗ ಮಗೆ ಬಣ್ಪಿಗೆ ದಾಯ ಬರಡೆ ಅಂದ ಸೂಕೊರ್ರೆ ಅಂದ ದಯ ಬರಡು ಶಾಲೆಡ್ದು ಬತ್ತಿ ಗೇಟು ಉಲಾಯಿ ಬಗ್ಗೆರ ಗೊತ್ತಿಜ್ಜಿ ಬ್ಯಾಗ್ ದಿಲ್ಲ ಬಾಜೆಲ ಬರ್ಲ ಓದೆರಗೊಳ್ಳು ನೂದೆಕ್ ನೂದು ದೆಪ್ಪಡು ಮೆರಿಟೆಡ್ ಸೀಟು ದೆಪ್ಪಡು ಬೊಕ್ಕ ಭಾರತದ ಸಂಪಾದನೆ ಯಾವಂದ ನಿಕ್ಕು ಎಂಕಲ್ನ ಕುಟುಂಬೋಡು ಏರ್ಲ ಇಪ್ಪರಲ್ಲಿ ಅಂಚ ಈ ಫಾರಿನ್ಗೆ ಬೋದು ನೇಲ್ಯ ಬಂಗ್ಲೆ ಕಟ್ಟದು ಎಂಕ್ ಪಣೋಡು ಎನ್ನ ಮಗೆ ಇತ್ತ ಇಂಚಿನವಳು ಉಳ್ಳೆ ಎಂದು ಪೂರ ಪನೋಡು ಎಂಕ್ ನಾಲೈನು ಜನ ಕೆಲಸಕ್ಕೆ ದೀವನೋಡು ನಾಲೈನು ಕಾರ್ ದೀವನೋಡು ಮಂಡರತ್ತ ಐನು ಪೂರ ಏನ ಮಲ್ತದೆತ್ತಪ್ಪ ಅಪ್ಪನ ಪುಣಕ್ಕು ಸೂಗೊರ್ರ ಬೋಡನೆ ಸೂತ ಬೆಟ್ಟಿಗೆ ಅತ್ತ ಅವು ಇಲ್ಲ ಇಜ್ಜ ಅಂದಗೆ ಏನು ಬೇಕೆ ಮಗೆ. ಇದು ಇನ್ನಿತ್ತ ಜನರೇಷನ್ದ ವ್ಯತ್ಯಾಸ. ನಮ್ಮ ಜೋಕ್ಲಿನ ಹಾಳು ಸಾದಿ ತೋಜ್ಪಾವಣೆಂಚಿನ ಗೊತ್ತುಂಡ? ಹಣದ ಹಿಂದೆ ಓಡ್ಲಿಕ್ಕೆ ಕಳಿಸಬೇಡಿ ಮಕ್ಕಳನ್ನು, ಗುಣದ ಹಿಂದೆ ಓಡ್ಲಿಕ್ಕೆ ಕಳಿಸಿ. ದುಡ್ಡುದ ಪಿರವಡೆನೆ ಬಲಿಪೆರ ಕಲ್ಪಣದಾಂಡ ಬಜಿ ಅಪ್ಪಮ್ಮನ ದುಡ್ಡುಗಳ ಆಸ್ತಿಗಳ ಕಾಪುವೇರು, ಗುಣತ್ತ ಪಿರವಡೆ ಬಲಿಪೆರ ಕಲ್ಪಣದಾಂಡ ಅಪ್ಪಮ್ಮನ್ಲ ಮಾಮಿ ಸಮ್ಮಲೆಲ್ಲ ಪೊರ್ಲುಡೆ ತೂವಣ್ಬೇರು. ಐಕ್ ಪಣ್ಪುಣಿ ದೈವ ದೇವರ ಪುರ ದಾಯ ಬೋಡುಂದು ಜೋಕ್ಲೆಗೆ ಸುರುಕು ನಮ್ಮ ಪಣ್ಣಂದೆ ಆಯ್ತಾ ಅವಶ್ಯಕತೆ ಪಂಡ ಜೀಂದಾಂಡ ಜೋಕ್ಲೆಗೆ ಅರ್ಥ ಆಪುಜಿ. ವಿಮಾನ ಮಿತ್ತು ಪೋಂದಿತ್ತು ಏತೋ ಕಿಲೋ ಸಾವಿರ ಕಿಲೋಮೀಟರ್ ಪೋದಾತನು ಪೋದಾಪುಣ್ಣ ಪೈಲಟ್ ಬಂಡೆಗೆ ಬೆಲ್ಟ್ ಪಾಡೊಂಡ್ಲೆ ವಿಮಾನ ಪೂರ ಅಡಿ ಮೇಲೆ ಒಂದುಂಡು ಹಾಳಾತನು. ಕೆಲವು ದಾಖಲೆ ಬೆಲ್ಟ್ ಪಾಡಿಯರು ಬಗದು ಗುಳ್ಳಿಯರು ಬಗದು ಗುಳ್ಳದು ಕೆಲವು ದಾಖಲೆ ಅಗೇಲು ಬಂಡೇರು, ಕೆಲವು ದಾಖಲೆ ರಂಗ ಪೂಜೆ ಪರಕೆ ಅಂಡೇರು, ಕೆಲವು ದಾಖಲೆ ಸತ್ಯನಾರಾಯಣ ಪೂಜೆ ಅಂಡೇರು, ಕೆಲವು ದಾಖಲೆ ಪೂತ ಪೂಜೆ ಬಂಡೇರು. ಸಯ್ಯರ ಐತ್ತಡ ರಂಗ ಒಂದು ಕುಂಕುಮಾರ್ಚನೆ ಮಾತ್ರ ಬಂಡೇರು. ತೇವಂಡ ಎಂತು ಮಿತ್ತು ಸಾಯ್ಪುಣ ತಿರ್ತು ಸಾಯ್ಪುಣ ಪತ್ತು ರೂಪಾಯಿ ಮುಗಿಪುಣ ಅತ್ತ.